ಒಂದು ಕಾಲದಲ್ಲಿ ಭಾರತದಲ್ಲಿ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ರಮೇಶ್ ಎಂಬ ಬುದ್ಧಿವಂತ ವ್ಯಾಪಾರಿ ಇದ್ದ. ರಮೇಶ ತನ್ನ ವ್ಯಾಪಾರ ಕುಶಾಗ್ರಮತಿ ಮತ್ತು ಪ್ರಾಮಾಣಿಕತೆಗೆ ಬಹಳ ಪ್ರಸಿದ್ಧನಾಗಿದ್ದ. ಒಂದು ದಿನ ಪಕ್ಕದ ರಾಜ್ಯದ ಶ್ರೀಮಂತ ರಾಜನು ರಮೇಶನ ಬುದ್ಧಿಮತ್ತೆಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ರಾಜನು ತನ್ನ ದೂತರನ್ನು ಒಂದು ಸವಾಲಿನೊಂದಿಗೆ ಕಳುಹಿಸಿದನು. ರಮೇಶ್ ಒಂದು ಒಗಟನ್ನು ಬಿಡಿಸಿದರೆ ಅವನಿಗೆ ಅಪಾರ ಸಂಪತ್ತು ಸಿಗುತ್ತದೆ. ಆದರೆ ಅವನು ಸೋತರೆ ಅವನ ಎಲ್ಲ ಸಂಪತ್ತನ್ನು ಕಳೆದುಕೊಳ್ಳುತ್ತಾನೆ. ದೂತರು ರಮೇಶನ ಅಂಗಡಿಗೆ ಒಗಟನ್ನು ತಂದರು. ನಿಮ್ಗೆ ಸೇರಿದ್ದು, ಆದರೆ ಇತರರು ನಿಮಗಿಂತ ಹೆಚ್ಚಾಗಿ ಬಳಸುವುದೇನು? ರಮೇಶ್ ಹದ್ದಿನ ಬಗ್ಗೆ ಬಹಳ ಯೋಚಿಸಿದನು. ಅವನು ಆಸ್ತಿ, ಸಂಪತ್ತು ಮತ್ತು ತನ್ನ ಹೆಸರಿನ ಬಗ್ಗೆ ಯೋಚಿಸಿದನು. ಬಹಳ ಹೊತ್ತಿನ ನಂತರ ಅವನು ನಗುತ್ತಾ ಉತ್ತರಿಸಿದನು. ಅವನು ದೂತರಿಗೆ, ನಿಮ್ಮ ಒಗಟಿಗೆ ಉತ್ತರ ನನ್ನ ಹೆಸರು ಎಂದು ಹೇಳಿದನು. ನನ್ನ ಹೆಸರು ನನಗೆ ಸೇರಿದ್ದಾಗ್ಯೂ ಅವರು ನನ್ನ ಬಗ್ಗೆ ಮಾತನಾಡುವಾಗ ಅಥವಾ ನನ್ನನ್ನು ಉಲ್ಲೇಖಿಸುವಾಗ ಇತರರು ಇದನ್ನು ಹೆಚ್ಚಾಗಿ ಬಳಸುತ್ತಾರೆ. ರಮೇಶನ ಬುದ್ಧಿಮತ್ತೆಗೆ ಸಂತೋಷಪಟ್ಟ ರಾಜನು ಅವನಿಗೆ ಬಂಗಾರ ಮತ್ತು ರತ್ನಗಳನ್ನು ಬಹುಮಾನವಾಗಿ ನೀಡಿದನು. ಆದರೆ ವಿನಮ್ರ ರಮೇಶನು ತನ್ನ ಸಮುದಾಯಕ್ಕೆ ಸಹಾಯ ಮಾಡಲು ಮತ್ತು ನಿರ್ಗುಣಿಗಳಿಗೆ ಬೆಂಬಲ ನೀಡಲು ಆ ಸಂಪತ್ತನ್ನು ಬಳಸಿದನು. ಕಥೆಯು ಬುದ್ಧಿವಂತಿಕೆ ಮತ್ತು ನಮ್ರತೆಯ ಮೌಲ್ಯವನ್ನು ಮತ್ತು ಬುದ್ಧಿವಂತ ಚಿಂತನೆಯದು ಹೇಗೆ ಉತ್ತಮ ಪ್ರತಿಫಲಗಳಿಗೆ ಕಾರಣವಾಗುತ್ತದೆ ಎಂಬುದನ್ನು ವಿವರಿಸುತ್ತದೆ.